ದೇಶದ ಜನರಿಗೆ ಬಹುಮುಖ್ಯವಾಗಿ ಬೇಕಿರೋದು ಆಹಾರ, ನೀರು, ಆರೋಗ್ಯ, ಶಿಕ್ಷಣ. ಇದನ್ನ ಪೂರೈಸುವುದು ನಮ್ಮನ್ನ ಆಳುವ ಸರ್ಕಾರಗಳ ಮೊದಲ ಕರ್ತವ್ಯ. ಆದ್ರೆ ದುರಂತ ಏನಂದ್ರೆ, ಸುಮಾರು 70 ವರ್ಷ ನಮ್ಮನ್ನಾಳಿದ ಕಾಂಗ್ರೆಸ್ ಗರೀಬಿ ಹಟಾವೋ ಎಂದಿತೆ ಹೊರತು ಮೂಲಭೂತ ಅವಶ್ಯಕತೆಗಳನ್ನ ಪೂರೈಸಲೇ ಇಲ್ಲ. ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಅಧಿಕಾರ ವಹಿಸಿಕೊಂಡ ಮೊದಲ ಬಾರಿಗೆ ಜನರ ಆರೋಗ್ಯದ ಕಡೆ ಬಹುಮುಖ್ಯ ಗಮನವನ್ನ ಹರಿಸಿದರು. ಹೀಗಾಗಿ ದೇಶವಾಸಿಗಳಿಗೆ ಆಯುಷ್ಮಾನ್, ಜನೌಷಧಿಯಂತಹ ಬಡವರಿಗೆ ತೀರಾತಿ ತೀರಾ ಅವಶ್ಯಕತೆ ಇರುವ ಯೋಜನೆಗಳನ್ನ ಜಾರಿಗೆ ತಂದರು. ಆಯುಷ್ಮಾನ್ ಯೋಜನೆ ಮೂಲಕ ಪ್ರತಿಯೊಬ್ಬ ಭಾರತೀಯ ಆಸ್ಪತ್ರೆಗಳಲ್ಲಿ 5 ಲಕ್ಷದವರೆಗೆ ಉಚಿತವಾಗಿ ಚಿಕಿತ್ಸೆ ಪಡೆಯಬಹುದು. ಅದೇ ರೀತಿ ರೋಗಿಗಳು ಸುಮಾರು 80% ಕಡಿಮೆ ದರದಲ್ಲಿ ಔಷಧಿಗಳನ್ನ ಪಡೆಯಲು ಪ್ರಧಾನಿ ಮೋದಿ ಅವರು ಜನೌಷಧಿ ಕೇಂದ್ರಗಳನ್ನ ದೇಶದ ಮೂಲೆ ಮೂಲೆಯಲ್ಲೂ ಸ್ಥಾಪನೆ ಮಾಡಿದ್ದಾರೆ. ದೇಶದಲ್ಲಿ ಮೆಡಿಕಲ್ ಮಾಫಿಯಾ ಭರ್ಜರಿ ಆಗಿರುವಾಗಲೇ ಇದಕ್ಕೆ ಪ್ರತಿಸ್ಪರ್ಧಿಯಾಗಿ ಬಂದಿದೆ ಜನೌಷಧಿ ಯೋಜನೆ. ಸಾಮಾನ್ಯವಾಗಿ ಮೆಡಿಕಲ್ ಶಾಪ್ಗಳಲ್ಲಿ 200 ರೂಪಾಯಿ ದರದ ಮಾತ್ರೆಗಳು ಜನೌಷಧಿ ಕೇಂದ್ರಗಳಲ್ಲಿ ಕೇವಲ 18ರಿಂದ 19 ರೂಪಾಯಿಗೆ ಸಿಗ್ತಾ ಇದೆ. ಇದು ಬಡವರ ಪಾಲಿಗೆ ಸಂಜೀವಿನಿಯೇ ಆಗಿದೆ.
ಬೇರೆ ಮೆಡಿಕಲ್ ಸ್ಟೋರಲ್ಲಿ BP ಶುಗರ್ಗೆ ಟ್ಯಾಬ್ಲೆಟ್ ತಗೋತೀನಿ ಅಂದರೆ 1000, 1200 ರೂಪಾಯಿ ಆಗ್ತಾಯಿತ್ತು. ಈಗ ಜನೌಷಧ ಕೇಂದ್ರ ಬಂದಿರೋದ್ರಿಂದ ನನಗೆ ಒಂದು 800 ಅಥವಾ 700 ರೂಪಾಯಿ ಉಳಿತಾಯ ಆಗ್ತಾ ಇದೆ. ಅಂದರೆ 450, 500 ರೂಪಾಯಲ್ಲಿ ತಿಂಗಳಿಗೆ ಖರ್ಚಾಗ್ತಾ ಇದೆ. ಹಂಗಾಗಿ ಈ ಜನೌಷಧ ಕೇಂದ್ರ ತುಂಬ ಮಧ್ಯಮ ವರ್ಗದವ್ರಿಗೆ ಅಥವಾ ನಮ್ಮಂಥ ಬಡವರಿಗೆ ಅನುಕೂಲ ಆಗುತ್ತೆ.
ಬಡವರು, ದಲಿತರು, ಹಿಂದುಳಿದವರು, ಮಧ್ಯಮ ವರ್ಗದ ಜನರು ಅಷ್ಟೇ ಅಲ್ಲ, ಶ್ರೀಮಂತರು ಕೂಡ ಹಣ ಉಳಿತಾಯ ಮಾಡುವುದಕ್ಕಾಗಿ ಜನೌಷಧಿ ಕೇಂದ್ರಗಳ ಮೊರೆ ಹೋಗುವ ಸಾಕಷ್ಟು ಉದಾಹರಣೆಗಳಿವೆ.
ಖಾಸಗಿ ಮೆಡಿಕಲ್ ಶಾಪ್ನಲ್ಲಿ ತಗೊಳ್ಳೋದಕ್ಕಿಂತ ಇಲ್ಲಿ ತಗೊಂಡಾಗ ನನಗೆ 1500 ರೂಪಾಯಿ ಉಳಿತಾಯ ಆಯಿತು. ಅಲ್ಲಿ 2000 ರೂಪಾಯಿ ತಗೊಂಡಂಥ ಔಷಧಿ ಬರೀ 500 ರೂಪಾಯಿಗೆ ನನಗೆ ಸಿಗ್ತಾ ಇದೆ. ಇದರಿಂದ, ಈ ವ್ಯವಸ್ಥೆಯಿಂದ ನಮ್ಮ ಬಡ ಜನರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ತುಂಬ ಅನುಕೂಲ ಆಗ್ತಾ ಇದೆ.
ದೇಶದ ಪ್ರತಿಯೊಂದು ಸರ್ಕಾರಿ ಆಸ್ಪತ್ರೆಗಳ ಮುಂದೆ, ಆಸ್ಪತ್ರೆಗಳ ಆವರಣದಲ್ಲಿ ಪ್ರಧಾನಮಂತ್ರಿ ಭಾರತೀಯ ಜನರಿಕ್ ಔಷಧ ಕೇಂದ್ರಗಳನ್ನ ಮೋದಿ ಸರ್ಕಾರ ಸ್ಥಾಪನೆ ಮಾಡಿದೆ. ಆದರೆ ದುರಂತ ಏನಂದ್ರೆ, ಕರ್ನಾಟಕದಲ್ಲಿ ಮಾತ್ರ ಕಾಂಗ್ರೆಸ್ ಸರ್ಕಾರ ಇದನ್ನ ಬ್ಯಾನ್ ಮಾಡ್ತಾ ಇದೆ. ಈ ಮೂಲಕ ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇದೆ.